ಹತ್ತು ದಿವ್ಸಕ್ಕೊಂದರ ಹದಿನೈದು ದಿವ್ಸಕ್ಕೊಂದ್ಸರಿ ಬಿಡ್ತಾ ಇದ್ದಾರೆ ನೀರು.
ಹಾ,
ಈಗ ಅದು ತುಂಬ ತೊಂದರೆ ಆಗಿದೆ. ಬೋರ್ಗಳಿರೋರು ಬೋರ್ ನೀರು ಬರ್ತೈತೆ. ಎಷ್ಟು ಅಂತ ನಾವು ಲಾರಿಗಳಲ್ಲಿ ಓಡಿಸ್ಕೊಳ್ಳೋದು?
ಹೌದು,
ಬಾಡಿಗೆಗಳು ತುಂಬ ಕಡಿಮೆ, ತುಂಬಾ ಪ್ರಾಬ್ಲಮ್ ಇದೆ ಆ ಕಡೆ ಅವ್ರಿಗೆ. ಎಷ್ಟು ಹಾಂ, ಹತ್ತು ದಿವ್ಸಕ್ಕೆ, ಹದಿನೈದು ದಿವ್ಸಕ್ಕೆ.
ಹತ್ತು ದಿನಕ್ಕೆ ಒಂದಿನ ನೀರು ಬರುತ್ತೆ. ಹಂಗಾರೆ ಅದು ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದ್ಸರಿ ಸಾವಿರ ರೂಪಾಯಿ ಕೊಡ್ಬೇಕಾಗುತ್ತೆ.
ಹೌದು, ತುಂಬಾ ಕಷ್ಟ ಇದೆ. ಹ್ಞೂ ಹೌದು. ಈಗ ಬಾಡಿಗೆಗಳು ಕೊಟ್ಟಿರೋರಿಗೆ ನಾವು ನೀರು ಕೊಟ್ಟರೆ ಬಾಡಿಗೆ ಬರುತ್ತೆ, ಇಲ್ಲ ಅಂದ್ರೆ ಅವ್ರು ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು.
ಹ್ಞೂ ಅಲ್ಲಿ ಅಂದರೆ ನಾನು ಈಗ ಇಲ್ಲಿಗೆ ಬಂದ್ಬಿಟ್ಟಿದ್ದೀನಿ, ಅಲ್ಲಿ ಹೋಗೋಣ ನಡೀರಂದರೆ ಒಂದು ಏರಿಯಾದಲ್ಲಿ ಬಿಡ್ತಾನೆ ಅಥವಾ ವಾರಕ್ಕೊಂದ್ಸರಿ ಬಿಡ್ತಾನಂತೆ. ಒಂದು ಏರಿಯಾದಲ್ಲಿ ಬಿಟ್ಟರೆ ಹನ್ನೆರಡು ದಿವಸಕ್ಕೆ ಹದಿನೈದು ದಿವ್ಸಕ್ಕೆ ಬರ್ತದೆ.
ಹ್ಮ್ ಹ್ಮ್
ನೀರು ಬಂದಿಲ್ಲ ಅಂದರೆ ಟ್ಯಾಂಕರ್ಗಳು ಓಡಿಸ್ಬೇಕು. ಅವ್ರು ಬ ಕೊಡೋ ಬಾಡಿಗೆ ನಮ್ಗೆ ಟ್ಯಾಂಕರ್ಗಳಿಗೆ ಮುಗ್ದೋಗುತ್ತೆ.
ಹಾ ಹಾ ಬರೇ ಆಗುತ್ತೆ.
ಬರಗಾಲ ಒಂದು ಬರೋ ತಿಂಗಳಿಂದ ತುಂಬ ವಾರಗೆ ಎರಡು ಸತಿ ಬಿಡ್ತಾರಂತೆ.
ಹ್ಮ್ ಹ್ಮ್
ತುಂಬ ಕಷ್ಟ ಆಗುತ್ತೆ ನೀರಿಗೆಲ್ಲ. ಎಲ್ಲದಕ್ಕೂ ಕಷ್ಟ ಅಲ್ಲಿ ಜೀವನ ಮಾಡೋಕ್ಕೂ.
ಹ್ಮ್
ಹೌದು, ಯಾರು ಬರಲ್ಲ ಅದ್ ಕಡೆ ಎಮ್ ಎಲ್ ಎಗಳು ಯಾರು ನಮ್ಗೇನು ಮಾಡಿಕೊಟ್ಟಿಲ್ಲ, ರೋಡ್ ಮಾಡಿಲ್ಲ. ಏ ಇವಾಗ ಹೆಂಗಿದ್ದ ಹಂಗಿದ್ದೀವಿ ನಾವು.
ಹ್ಮ್ ಇಲ್ಲ.
ತುಂಬ ಕಷ್ಟನೇ ನಮ್ ಬೋರು ಇಲ್ಲ ನಮಗೆ, ಯಾವುದಿಲ್ಲ. ಶೀಟ್ ಮನೆ ನಮ್ಮದು, ಏನು ಮೋಲ್ಡ್ ಮನೆನಲ್ಲ, ಅದು ಟ್ರಾನ್ಸ್ಫಾರಮ್ ಬಂದಿದ್ದು.
ಹಾ ಹ್ಮ್ ಹೀಟ್ ಜಾಸ್ತಿ ಇರುತ್ತೆ, ನೀರ್ ಬೇಕಾಗತ್ತೆ, ಕುಡಿಯಕ್ ನೀರ್ ತುಂಬಾ ಬೇಕಾಗುತ್ತೆ.
ಹೀಟ್ ಹೌದು, ತುಂಬ ಹೀಟ್ ಇದೆ, ಬಿಸಿಲು. ಹೌದು, ಹೌದು ಹೌದು.
ತುಂಬ್ಕೊಂಡಿರ್ತಾರೆ. ನಮ್ಗೆ ರೇಷನ್ ಕಾರ್ಡ್ ಇಲ್ಲ, ಏನು ಇಲ್ಲ.
ಇಲ್ಲ, ಏನೂ ಇಲ್ಲ,
ಲೈಟ್ ಬಿಲ್ಲು ನಮ್ಗೆ ತಿಂಗಳಿಗೆ ಏಳ್ನೂರು ಎಂಟುನೂರು ಫ್ರೀ.
ಮಾಡಿಲ್ಲ.
ನಮ್ಗೆ ಫ್ರೀ ಮಾಡಿಕೊಡೋರು ಯಾರೂ ಇಲ್ಲ.
ಹ್ಮ್
ನನ್ನ ಮಕ್ಕಳಂತೂ ಕಿವಿ ಮೇಲೆ ಹಾಕೊಂಡಿಲ್ಲ, ನಾನು ಒಬ್ಬಳೇ ಇರೋದು. ಏನು ಮಾಡೋದು ನಾವು? ಹಾಂ, ರೇಷನ್ ಕಾರ್ಡು ಮೇಯ್ನ್ ಇಲ್ಲ. ಅವ್ರು ನೀರು ತುಂಬಿಕೊಂಡು ಎಲ್ಲಾರ್ಗು ಐವತ್ತು ಐವತ್ತು ಸಾವಿರ ಕೊಟ್ಟಿದ್ದಾರೆ. ಬೇವರ್ಸಿ ನನ್ನ ಮಕ್ಳು ನನ್ಗೆ ಒಂದು ರೂಪಾಯಿ ಕೊಟ್ಟಿಲ್ಲ. ನನ್ನ ಮನೆಯೇ ಹಾಳಾಗಿ ಹೋಗಿದ್ದು. ಇಷ್ಟೆಲ್ಲ ಮಾಡಿ ಏನಿಗೆ ಓಟ್ಗಳು ಹಾಕೋದೇ ಬೇಡ, ಪರ್ಕೆ ಅದು ಎತ್ಕೊಂಡು ಹೊಡಿಬೇಕು ಕಿತ್ತ ಬಂದರೆ ಅಂತ ಇದ್ದೀವಿ ನಾವೆಲ್ಲ.
ಎಲೆಕ್ಷನ್ ಇದೆಯಲ್ಲ ಈ ಸತಿ,
ಯಾಕೆ ಈಗ ಈ ಬೆಂಗಳೂರಲ್ಲಂತೂ ನಾಲ್ಕು ವರ್ಷ ಆಯ್ತು ಎಲೆಕ್ಷನ್ ಆಗ್ದೇನೆ.
ಯಾರು ಬರಲ್ಲ. ಅದು ಎಮ್ ಎಲ್ ಎಗಳು ಗೆದ್ದಿರೋದು ಯಾರು ಬಂದು ನೋಡಲ್ಲ ನಮ್ಮ ಮನೆ ಕಡೆ.
ಹ್ಮ್
ಹ್ಞೂ, ನಾವು ಹೋಗಿ ಕಟ್ಕೊಂಡು ಜೀವನ ಮಾಡ್ಬೇಕು ನಾವು.
ತುಂಬ ಕಷ್ಟ ನನಗೆ. ಯಾರು ನನ್ನ ನೋಡೋರೇ ಇಲ್ಲ, ನನ್ಗೆ ನನ್ನ ನೋಡೋರೇ ಯಾರು ಇಲ್ದಿರಾಗೋ
ವಯಸ್ಸಾದವ್ರಿಗೆ ಏನು ಸಹ ಸಹಕಾರನ ಇಲ್ಲ, ಸಹಾಯ ಸಹಾಯ ಇಲ್ಲ ಅಂದ್ರೆ
ಹೌದು, ಯಾರು ಬಂದು ನೋಡ್ರೆ ಏನೋ ಮಾಡ್ಬೋದು, ಯಾರು ಬರಲ್ವೇ.
ಯಾರು. ತುಂಬ ಕಷ್ಟ ನನಗೆ, ತುಂಬ ತೊಂದರೆ ಆಗೋಗ್ಬಿಟ್ಟೈತೆ. ಏನು ಮಾಡಿ ಸಾಯ್ಲಿ, ಇರೋ ಬದಲು ಸಾಯೋದೇ ಮೇಲೆ ಅಂದ್ಬಿಡ್ಸ್ಬಿಟ್ಟೈತೆ. ಅಷ್ಟೊಂದು ಕಷ್ಟ ಆಗಿದೆ ನನಗೆ.
ಏನೋ ಒಂದು ಇಲ್ಲಿ ಲೋಕಲ್ ಒಂದಷ್ಟು ಜನ ಇರ್ತಾರಲ್ವ ರಾಜಕಾರಣಿಗಳು, ಓಟ್ ಕೇಳಕ್ ಬರ್ತಾರಲ್ಲ, ಯಾರಾದ್ರೂ ಏನಾದ್ರೂ ಬಂದ್ ಕಷ್ಟ ಕೇಳ್.
ಗೆದ್ದೋರು ಯಾರು ಬರಲ್ಲ ನಮ್ಮ ಮನೆ ಕಡೆ.
ಗೆದ್ದಿದ್ದವ್ರು ಯಾವನೂ ಬಂದಿಲ್ಲ.
ಇಲ್ಲ ಇಲ್ಲ, ಬರಲ್ಲ.
ಮುಂಚೆ ದಿವ ವಾರಕ್ಕೆ ದಿವಸ ಬಂದು ಹೇಳೋರು, ಅದು ಮಾಡ್ಕೊಡ್ತೀವಿ, ಇದು ಮಾಡ್ಕೊಡ್ತೀವಿ, ಅದು ಮಾಡ್ಕೊಡ್ತೀವಿ, ಇದು ಮಾಡ್ಕೊಡ್ತೀವಿ.
ಇದು ಮಾಡ್ಕೊಡ್ತೀನಿ ಅಂತ.
ಅವನು ಡಿಪೋ ಹತ್ರಕ್ಕೆ ಹೋದ್ರೆ ರೇಷನ್ ಕಾರ್ಡ್ ಮಾಡ್ಕೊಡಂದ್ರೆ, ಹೋಗಮ್ಮ ನಿಂದು ಲಾಕಾಗಿ ಆರು ಏಳು ವರ್ಷ ಆಯಿತು, ಹೋಗಮ್ಮ ಮಾಡ್ಕೊಡಲ್ಲ.
ಹ್ಮ್
ಆ ಮೀಟ್ರ್ ಚೇಂಜ್ ಮಾಡಿಕೊಡ್ರ ಅಂದ್ರೆ ಅದು ಮಾಡ್ಕೊಡಲ್ಲ ಅಂತಾರೆ. ಆ ಅದೇ ಹೇಳ್ತೀನಿ, ಸುಮ್ಮನೆ ಏನಕ್ಕೋ ಓಟ್ ಹಾಕ್ಬೇಕು ಅಂದು ಬರಲಿ ಕಿತ್ತ ಎಲೆಕ್ಷನ್ಗೆ ಬರಲಿ, ಆವಾಗ ಮಾತಾಡಂದು ಸುಮ್ಮನೆ ಇದ್ದೀನಿ ನಾನು.
ಹ್ಮ್ ಹ್ಮ್
ಅಂತವರು.
ಅಲ್ಲ, ಮನೆ ತಾಯಂದ್ರು ಹೆಣ್ಣಿಗೆ ಶಕ್ತಿ ಜಾಸ್ತಿ ಅಲ್ವಾ? ಈ gruhalakshmi ನಿಮ್ಗೆ ಕೊಡ್ತಾರೆ, gruhajyoti ನಿಮ್ಗೆ ಕೊಡ್ತಾರೆ, ಶಕ್ತಿ ನಿಮ್ದೆ.
ಎಲ್ಲ ಅದರಿಂದನೇ ಬರುತ್ತೆ. ಇವಾಗ ನೀರಿಲ್ಲ ಅಂದ್ರೆ ಏನು ಮಾಡೋಕ್ಕಾಗುತ್ತೆ? ಮಕ್ಕಳು ಸ್ಕೂಲ್ಗೆ ರೆಡಿ ಆಗೋಕ್ಕಾಗಲ್ಲ, ಅಡುಗೆ ಮಾಡೋಕ್ಕಾಗಲ್ಲ, ಸ್ನಾನ ಮಾಡೋಕ್ಕಾಗಲ್ಲ. ಪ್ರತಿಯೊಂದಕ್ಕೂ ನೀರು ಬೇಕು. ಬಾತ್ರೂಮ್ಗೆ ಹೋದ್ರೆ ನೀರು ಬೇಕು, ಬಾಗಿಲು ತೊಳೆಯೋಕೆ ನೀರು ಬೇಕು. ನೀರು ಅನ್ನೋದು ತುಂಬ ಇಂಪಾರ್ಟೆಂಟ್ ಇದೆ. ಇವಾಗ ಬರ ಅಂತಾರೆ, ನೀರು ವೇಸ್ಟ್ ಮಾಡಬಾರ್ದು, ನೀರು ಬೇಕೇ ಬೇಕು ಅಷ್ಟೇ. ಬಿಟ್ಟಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ ನಮ್ಮ ಕೈಯಲ್ಲಿ?
ಹೌದು, ಶಕ್ತಿ ನಿಮ್ ಕೈಲಿ ಇರೋದು ಈಗ.
ಏನು ಮಾಡೋಕ್ಕಾಗ ಅಲ್ಲ, ಶಕ್ತಿ ನಮ್ಮ ಏನು ಮಾಡೋಕ್ಕಾಗುತ್ತೆ ನೀವೇ ಹೇಳಿ. ನಮ್ ನಮ್ಗೆ ಗೊತ್ತಾಗ್ತಾ ಇಲ್ಲ, ನೀವು ಹೇಳಿ.
ಹಂಗಂತೀರಾ? ಅಲ್ಲ, ನಮಗೂ ಗೊತ್ತಿಲ್ಲ, ಅದಕ್ಕೆ ಕೇಳೋದು.
ಹಾಂ, ಅಷ್ಟೇ.
ನಮ್ ತಾಯಂದ್ರಿಗೆ ಏನೋ ಐಡಿಯಾ ಇರ್ಬೋದು, ಸರ್ಕಾರ ನೀರ್ ಬಿಡಲ್ಲ ಅಂದ್ರೆ ಏನ್ ಮಾಡ್ಬೋದು ಇವ್ರು ಅಂತ ನಮಗೂ ಒಂದು ಬಿಡ್ಬೇಕು.
ಅಲ್ಲ, ಮೊದ್ಲ ಥರ ಕೆರೆನೂ ಇಲ್ಲ ನಾವು ಹೋಗಿ ಎತ್ಕೊ ಬರೋಕ್ಕೆ, ಬಾವಿನೂ ಇಲ್ಲ, ಹಾಂ, ಏನೂ ಇಲ್ಲ.
ಹೌದು.
ಬಂದರೆ ನಲ್ಲಿ ಬರಬೇಕು, ನಾವು ಹಿಡಿ ಹಿಡ್ಕೋಬೇಕು. ಅದು ಬಿಟ್ಟರೆ ಇಲ್ಲೆಲ್ಲಾದ್ರೂ ಕೆರೆ ಇದೆಯಾ, ಹೋಗಿ ಎತ್ಕೊ ಬರೋಣ ನೀರು ಬಿಟ್ಟಿಲ್ಲ ಅಂದರೆ? ಏನು ಮಾಡೋಕ್ಕಾಗುತ್ತೆ ನಮ್ಮ ಕೈಲಿ? ಏನು ಮಾಡೋಕ್ಕಾಗಲ್ಲ ಅಷ್ಟೇ.
ನಮ್ಮ ಮನೇಲಿ ಖಾಲಿನೇ ಇದೆ.
ಖಾಲಿನೇ ಇದೆ ಸರ್, ನಾವು ಏನು ಮಾಡಿಲ್ಲ, ಸ್ನಾನನೂ ಮಾಡಿಲ್ಲ, ಏನು ಮಾಡಿಲ್ಲ, ಹಂಗೆ ನಿಂತ್ಕೊಂಡಿದ್ದೀವಿ ಸರ್.
ಓನರ್ಗೆ ಜಗಳ ಆಡಿ ಆಡಿ ಸಾಕಾಗೋಗ್ಬಿಟ್ಟಿದೆ.
ಹಾ
ನೀರಿನ ಬಿಲ್ ಮಾತ್ರ ನಾನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಕೇಳ್ತಾರೆ, ಆದರೆ ನಮ್ಗೆ ನೀರನ್ನು ಕೊಡ್ತಾ ಇಲ್ಲ, ಏನಿಲ್ಲ.
ಹಾ
ನೀರು ಬಿಲ್ ಬರೋದೇ ನೂರ ಎಂಬತ್ತು ರೂಪಾಯಿ, ಕಟ್ಟೋದು ನಾನ್ನೂರ ಐವತ್ತು ರೂಪಾಯಿ, ನಾನ್ನೂರು ರೂಪಾಯಿ.
ಹಾ ಯಾಕೆ?
ಇಲ್ಲೊಂದು ಟ್ಯಾಂಕ್ ಇಕ್ಸಿದೀವಿ, ಆ ಟ್ಯಾಂಕಲ್ಲಿ ನೀರು ಬರ್ತಿಲ್ಲ.
ಹ್ಮ್
ಏನು ಮಾಡೋದು? ನಾವೇ ನಿಮಗೆ ಕ್ವೆಶನ್ ಮಾಡಬೇಕು.
ನಿಮ್ಮ ನೀವು vote ಹಾಕಿರ್ತೀರಲ್ಲ.
Ninety seven percentage of water ಇದೆ ಅಂದರೆ ಎಲ್ಲೋಗ್ತಿದೆ ಮತ್ತೆ ಅದೆಲ್ಲ?
ಹ್ಮ್ ಹ್ಮ್
ಏನಾಗ್ತಿದೆ?
ತುಂಬಿಸ್ಕೊಂಡು ತಿರ್ಗಾ ನಾಳೆ ಬಿಟ್ಟು ನಾಳೆದು ಬರ್ತದೆ, ಆವಾಗ ಡ್ರಮ್ಮಲ್ಲಿ ತುಂಬಿಸ್ಕೊಬೇಕು.
ಹ್ಮ್
ನೀರು ಬರುವಾಗೆ ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು ಎಲ್ಲ ಮಾಡ್ತಾರೆ.
ಆ ದಿನ ಏನಂಗಾದ್ರೂ ಸ್ವಲ್ಪ ಸ್ವಲ್ಪ ಯೂಸ್ ಮಾಡಬೇಕು.
ಹ್ಮ್
ಪಾತ್ರೆ ಹಂಗೆ ಕೂಡಿ ಇಡಬೇಕು, ನೀರು ಬರೋ ಗಂಟ ತೊಳಿಬೇಕು.
ಹ್ಮ್ ಹ್ಮ್
ಬಟ್ಟೆ ಪಾತ್ರೆ ಎಲ್ಲ ಹಂಗೆ ಕೂಡಿ ಕೂಡಿ ಇಡ್ತೀವಿ, ಆವಾಗಲೇ ಮಾಡಿಸ್ಬಿಡ್ತೀವಿ.
ಹಾ
ಈಗ ಏನಾಗೆ ಮುಖ ತೊಳೆಯೋಗೆ ಮಾಮೂಲಿ ಅತ್ಯವಶ್ಯಕ್ಕೆ ಅದು ನೀರು ಬೇಕಲ್ಲ ಅಂತ ಅದು ಮಾತ್ರ ನೀರು ಸೇವಿಂಗ್ ಮಾಡ್ತೀವಿ ಅದು ಡ್ರಮ್ಮಲ್ಲಿ.
ಅಷ್ಟಕ್ಕೆ ಅಡಿಗೆಗೆ ಮಾತ್ರ. ಹಾ ಹಾ ಬಟ್
ಕಷ್ಟನೇ, ಏನು ಮಾಡೋದು, ಈ ಬ್ಯಾಂಗ್ಳೂರ್ ಬಂದಮೇಲೆ ಕಷ್ಟಪಡೋರೆಲ್ಲ ಹಂಗೇನೇನೆ. ನಾವು ಕೂಲಿ ಕೆಲಸ ಮಾಡೋರ್ಗೆ ಬಂದಿದ್ದೀವಿ, ಮನೆ ಕೆಲಸ ಮಾಡ್ತೀವಿ.
ಹ್ಮ್ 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 ಹ್ಮ್
ನಮ್ಮ ಮನೆಯವರು ಮೇಸ್ತ್ರಿ, ಕೂಲಿ ಕೆಲಸ ಅವರು, ಬಿಲ್ಡಿಂಗ್ ಕಟ್ಟೋರು.
ಹ್ಮ್ ಬಿಲ್ಡಿಂಗ್. ಹಾ ಹ್ಮ್
ಮಕ್ಕಳೆಲ್ಲ ಓದಿಸ್ಬೇಕಲ್ಲ, ಇದೆಲ್ಲ ಇದರಲ್ಲಿ ಇರಬೇಕಲ್ಲ, ಅದಕ್ಕೆ ಹಿಂಗೆ ಮಾಡಿರೋದು.
ಹ್ಮ್ ಹ್ಮ್
ಹೀಗಿರ್ತೀವಿ, ಏನು ಮಾಡೋಕ್ಕಾಗುತ್ತೆ. ಆಗುತ್ತೆ ಖಾಲಿ ಒಂದು ವಾರ ಗಂಟೆ ಹೆಂಗಾದರೂ ಮಾಡಬೇಕು ಸರ್, ಏನು ಮಾಡೋಕ್ಕಾಗಲ್ಲ.
ಮೂರು ದಿನ ನಾಲ್ಕು ದಿನ ಅಂದರೆ ಸ್ಟ್ರೈಕ್ ಮಾಡ್ತಾರಲ್ಲ ಎಲ್ಲರೂ.
ಹೌದು.
ನಾರ್ಮಲಾಗಿ ನಮಗೆ ಅಂತಲ್ಲ, ಒಂದು ವಾರ ಎಲ್ಲಾಗೂ ನೀರು ಸ್ಟ್ರೈಕ್ ಮಾಡೇ ಮಾಡ್ತಾರೆ. ಅದು ಗೌರ್ಮೆಂಟ್ವರೆಗೂ ಹೋಗುತ್ತೆ, ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಎಲ್ಲಿಂದ ತರಿಸ್ಬೇಕು ತರಿಸ್ತಾರೆ, ಏನೋ ಒಂದು ಆಗುತ್ತೆ.
ಹ್ಮ್
ಬಟ್ ಆದರೆ ಸಡನ್ನಾಗಿ ನೀರಿಲ್ಲ ಅಂತಂದಾಗ ಕಷ್ಟ ಆಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ ಅದಕ್ಕೆ.
ಹೆಂಗ್ ಬದುಕೋಕಾಗ್ತದೆ?
ಹಾ
ನೀರು ಇಲ್ಲದ ಬದುಕೋಕಾಗ್ತದೆ?
ಹಾ
ಯಾವ್ದಕ್ಕೂ ನೀರು ಬೇಕು.
ಹೌದು. ಏನ್ ಮಾಡೋದ್ ನೀರ್ ಇಲ್ದಂಗಾದ್ರೆ? ಈಗ ನೀರೇ ಬರ್ಲಿಲ್ಲ, ವಾರದ ವಾರ ಇಡೀ ನೀರ್ ಬರ್ಲಿಲ್ಲ.
ಸಾವ್ಕಾರನ್ನ ಕೇಳ್ರಿ.
ಹ್ಮ್ ಸಾವ್ಕಾರರು ನೀರು ಕೇಳಕ್ಕೆ ಸಿಗಲ್ಲಲ್ಲ, ಅವ್ರ ಮನೆಗ್ ನೀರ್ ಮಾಡಿಸ್ಕೋತಾರೆ ಎರಡ್ ಸಾವಿರ ಮೂರ್ ಸಾವಿರ ಟ್ಯಾಂಕರ್ ಕೊಟ್ಟು.
ಹಾಂ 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 ಅಲ್ಲಿ ಕಮ್ಸಂದ್ರದ ಕಡೆನೂ ಇಲ್ಲ, ಕಮ್ಮಸಂದ್ರ ಹೆಬ್ಬಗೋಡಿ ಹತ್ತು ಕಡೆನೂ ಇಲ್ಲ.
ಹ್ಮ್ ನೀರಿಲ್ಲ.
ಎಲ್ಲ ಕೆರೆಗಳ್ನೆಲ್ಲ ಒಣಗಿಸ್ಬಿಟ್ರು.
ಹಾ
ಮನೆ ಬೋರ್ಗಳಾಗ ನೀರೆಲ್ಲ ಇಮರ್ಗೊಂತು.
ಹ್ಮ್
ಆ ಎಮ್ ಎಲ್ ಕೇಳ್ರಿ, ಇಷ್ಟು ಓಟ್ಗಳು ಹಾಕ್ಸ್ಕೊಂತಾರೆ ಅಲ್ಲ.
ಹಾ ಹಾ, ನೀರ್ ಕೊಡಲ್ವಾ ಓಟ್ ಹಾಕ್ಸ್ಕೊಂಡು?
ಹಾಂ. ಕೊಡಬೇಕಪ್ಪ.
ಹ್ಮ್, ಕೇಳಿದ್ರೆ ಕೈಗೆ ಸಿಕ್ಕಲ್ಲ,
ಹಾಂ, ಅದು ಹೇಳು.
ಕಷ್ಟ ಆಗಿದೆ, ಸುಮ್ನಾಗ ಹೋಗ್ಬಿಡ್ತಾರೆ. ಅವರು ಏನು ಮಾತಾಡ್ತಾ ಇಲ್ವಲ್ಲ.
ಹಾಂ, ಅದೇ.
ನಮ್ ಕೈಲೇ ಇದೆ ಅಂತೀರಾ, ಸರ್ಕಾರದ ಕೈಲಿದೆ ಅಂತೀರಾ ಈ ನೀರು ಕೊಡೋದು?
ಏನ್ ಸರ್ಕಾರ ನೀರು ಎಲ್ಲಿಂದ ತಗೊಂಬಂತದೆ? ಉತ್ಪತ್ತಿ ಭೂಮಿಯಿಂದ ಬಂದ್ರೆ ತಾನೇ ಸರ್ಕಾರ ಕೊಡೋದು. ಅವ್ರೇನಾರು ಸ್ವಂತ ಉಪಯೋಗ್ಸಕ್ಕಾಗತ್ತೆ ನೀರನ್ನ?
ಅದೇ ಅದೇ ಅದ್ ಸತ್ಯ.
ಹಾಂ
ಜನ ಏನ್ ಮಾಡ್ತಾರೆ ಅಂದ್ರೆ ನೀರಿಲ್ಲ ಅಂದಾಗ ಸರ್ಕಾರ ಬೈಯಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಹಾಂ, ಕೆಲಸ ಅದೇ ಬುದ್ಧಿ ಇಲ್ದವ್ರು ಬೈತಾರೆ ಅಷ್ಟೇ.
ಹ್ಮ್.
ಅಲ್ಲ, ಸರ್ಕಾರ ಏನು ನೀರು ಏನು ತರಕ್ಕಾಗತ್ತೆ ಎಲ್ಲಿಂದಲಾರುವೆ? ಭೂಮಿಯಿಂದ ಬಂದರೆ ಕೊಡ್ತಾರಲ್ಲ.
ಆದ್ರೆ ಈ kaveri ನೀರ್ನ ಬಿಡಬಾರ್ದಾಗಿತ್ತು ಅಂತ ಜನ ಹೇಳೋದು.
ಏನು ಅವತ್ತಿನ ಇದ್ರಲ್ಲಿ ಆಗಿದೆ, ಏನು ಮಾಡೋಕ್ಕಾಗತ್ತೆ ಇವಾಗೇನು ಮಾಡಿದ್ದಾರೆ.
ಪ್ರಾಧಿಕಾರ ತೀರ್ಪು ಕೊಟ್ಟಂಗ್ ಮಾಡಿದ್ದಾರೆ ಇವರು.
ಇವಾಗ ಇವ್ರು ಬಂದ್ಬಿಟ್ಟು ಬಿಡೋಕ್ಕಾಗಲ್ಲ ಅಂದ್ರೆ ಅವ್ರು ಕೇಳ್ಬೇಕಲ್ಲ.
ನೀರು ಬ ಮಳೆ ಬೀಳ್ತಿದ್ರೆ ಹೆಂಗೆ ಕೊಡೋಕ್ಕಾಗುತ್ತೆ?
ಹ್ಮ್.
ಮಳೆ ಬೀಳ್ತಾ ಇದ್ದಿದ್ರೆ ಪಾಪ ಅವರು ಕೊಡೋರು. ಬಟ್ ಮಳೆನೇ ಇಲ್ಲ ಅಂದಮೇಲೆ ಅವರಿಂದ ಎಲ್ಲಿ ಕೊಡೋಕ್ಕಾಗುತ್ತೆ?
Tamilnadu ಇಗೆ ಬಿಟ್ರಲ್ವ ನೀರು ಅಂತಾರೆ, ಉಳಿಸ್ಕೋಬೇಕಿತ್ತು ನೀವು ಅಂತ.
ಉಳಿಸ್ಕೊಳ್ಬೇಕಾಗಿತ್ತು, ಆದರೆ ಬಿಟ್ಬಿಟ್ಟಿದಾರಲ್ಲ, ಏನು ಮಾಡೋಕ್ಕೂ ಆಗಲ್ಲ ಅದು.
ಹ್ಮ್, ನಾವು ಓಟ್ ಕೊಟ್ಬಿಟ್ಟಿದೀವಲ್ಲ, ಏನು ಮಾಡಕ್ಕಾಗಲ್ಲ.
ಅವರು ಏನಿಲ್ಲ, ಅದು ಮಾಮೂಲಿ ಏನಿದೆ ಅಕ್ಕ ಅದು ಕೊಡಲೇಬೇಕಲ್ವ ನಾವು.
ಹೌದು,
ನಮ್ಮ ಹಕ್ಕು ಏನಿದೆ ಅದು ಕೊಟ್ರೇ ಇದಾಗೋದಲ್ವಾ?
ಅದೇ. ಸೊ ಈಗ ನೀರು ಅಂತ ಬಂದ್ರೆ ಬೆಳಿಗ್ಗೆ ಎದ್ದಾಗಿಂದ ಸಂಜೆ ಮಲಗೋವರೆಗೂ ನೀರು ಬೇಕು. ನೀರಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ,
ಜನಸಂಖ್ಯೆ ಜಾಸ್ತಿ ಆಗೋಯ್ತು.
ಜಾಸ್ತಿ ಆಗೋಯ್ತು.
ಎಲ್ಲ ಬಂದರು, ನಾರ್ತವರೆಲ್ಲ ಬಂದರು.
ಹಾ,
ನಮ್ಮ ಕರ್ನಾಟಕ ಬೆಂಗಳೂರವ್ರಿಗಾಗಿದ್ರೆ ಏನು ತೊಂದರೆ ಇರ್ತಾ ಇಲ್ಲ.
ಹೌದು
ಎಲ್ಲ ನಾರ್ತವ್ರು ಬಂದರು, ನಮಗೆ ನೀರು ಪ್ರಾಬ್ಲಮ್ ಆಗೋಯ್ತು.
ಹೌದು ಹೌದು.
ಹತ್ರ ಹತ್ರ ಹತ್ತು ಲಕ್ಷ ಜನ ಬಂದವ್ರು ಅಂದರೆ ನಾರ್ತಿಂದ ನಮಗೆ ತೊಂದರೆ ಆಗಲ್ವಾ?
ಬಕೆಟ್ಕ
ಅಲ್ಲ, ಜನ
ಹ್ಮ್,
ಏನು ತೊಳ್ಕೊಂಡು ಭಾಳ ಕ ಮಾಡಲ್ಲ.
ತೊಳ್ಕೊಬೇಕಾದ್ರೆ ನೀರು ಹಾಕಿ.
ಹೌದು.
ಓಸಿ ನೀರು ಬರುತ್ತಲ್ಲ, kaveri ನೀರು ಓಸಿ, ದುಡ್ಡು ಕಟ್ಟಂಗಿಲ್ಲ, ಎಷ್ಟಾದ್ರೂ ಬಳಸ್ಬೋದು.
ಹ್ಮ್ ಹ್ಮ್.
ಬಿಸಿಲು ಕಾಲ ಬಂದಾಗ ಗೊತ್ತಾಗುತ್ತೆ ಹೆಂಗೆ ಅಂತ ಅದು.
ನೀರು ಬಹಳ ವೇಸ್ಟ್ ಮಾಡ್ತಾರಲ್ಲ ಬೇಕಾ.
ಹ್ಞೂ ಸಖತ್ ಟೇಸ್ಟ್ ಮಾಡ್ತಾರೆ.
ಹಾ
ಹ್ಞೂ, ಏನೋ ಓಸಿನಾಗ ಬರ್ತದಂತ ಎತ್ತಿ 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 ಇಡ್ತಾ ಇದ್ರೆ
ಹಾ.
ಇಲ್ಲ, ಬೆಂಗಳೂರವ್ರಿಗೆ.
ಯಾರು ಬಿಲ್ಗಳು ಕಟ್ಟೋದು? ಎಲ್ಲಿಂದ ಬರುತ್ತೆ? ಮಳೆನೇ ಹೊಡಿಲ್ಲ, ನೀರು ಬ ಎಲ್ಲಿಂದ ಬರುತ್ತೆ?
ಮಳೆ ಇಲ್ವಲ್ಲ.
ಹಾಂ.
ಈಗ ನಮ್ಗೆ ನಿಮ್ಗೆ ಎಲ್ಲ ದಿನ ಬೆಳಿಗ್ಗೆ ಎದ್ರೆ ನೀರ್ ಬೇಕು, ರಾತ್ರಿ ಮಲ್ಗೋರ್ಗು ನೀರ್ ಬೇಕು.
ಹೌದು.
ಹೆಂಗೆ ನೀರ್ ಇಲ್ಲ ಅಂತಂದ್ರೆ ಏನ್ ಬದುಕ್ ಹೆಂಗಾಗತ್ತೆ ಜೀವನ ಹೆಂಗೆ?
ಬದುಕಕ್ಕಾಗೋದೇ ಇಲ್ಲ, ಚಾನ್ಸೇ ಇಲ್ಲ.
ಹ್ಮ್. ಪೈಪಲ್ಲೇ ಬರ್ಬೇಕು ನೀರು, kaveri ನೀರೇ ಬರ್ಬೇಕು, ಇಲ್ಲ ಬೋರ್ವೆಲ್ ನೀರು.
ಹೌದು ಹೌದು. ಯಾವುದು ಆಗಲಿ ಬೇಕೇ ಬೇಕು.
ಹೆಂಗೆ ಮತ್ತೆ ಈಗ ನೀರ್ ಇಲ್ಲ, ನಿನ್ ಕೆಲವು ದಿನದಲ್ಲಿ ನೀರ್ ಇಲ್ಲ ಅಂತಂದ್ರೆ ಏನ್ ಮಾಡೋದು ಈಗ?
ಅದು ಪ್ರಯತ್ನ ಮಾಡ್ಬೇಕು. ಕಮಿಷನರು ಓಟ್ ಹಾಕಕ್ ಮಾತ್ರ ಮನೆ ಮುಂದೆ ಓಟ್ ಹಾಕಿ ಹಂಗಾಕಿ ಹಿಂಗಾಕಿ ಅಂತ ಬರ್ತಾರೆ ಮನೆ ಮುಂದೆ.
ಹ್ಮ್
ಹಾ, ಹೋದ್ರೆ ಓಟ್ ಹಾಕ್ಬಿಟ್ಟು ಬರ್ತಾ ಇರೋದು, ಆಮೇಲೆ ಎದ್ದು ಏನು ಮಾಡೋದಿಲ್ಲ. ಹಾ, ಏನಂತೀರಾ? ಕಾಸು ಕೊ ಕಾಸು ಕೊಡ್ತೀವಿ ಓಟ್ ಹಾಕಿ ಅಂತಾರೆ. ನೋಡಿದ್ರೆ ಅಲ್ಲಿ ಹೋದ್ರೆ ಕ್ಯೂಯಲ್ಲಿ ನಿಂತ್ಕೊಂಡ್ರೆ ಮಖ ನೋಡಿ ನೋಡಿ ಯಾರ್ಯಾರು ಕೊಡ್ಬೇಕೋ ಅವ್ರವ್ರಿಗೆ ಮಾತ್ರ ಕಾಸು ಕೊಡ್ತಾರೆ, ಓಟ್ ಹಾಕ್ಸ್ಕೊಂತಾರೆ.
ಹ್ಮ್ ಹ್ಮ್.
ಹಾ
ನೀರಿಗೆ ನೀರಿನ ವಿಷಯ ಬಂದಾಗ ಯಾರನ್ನ ಕೇಳಕ್ಕೂ ಯಾರು ಇಲ್ಲ ಇಲ್ಲಿ.
ಹಾ ಹಾ ನೀರ್ಗೆ ಎಲ್ಲರಿಗೂ ಬೇಕು ಸರ್, ನಮಗೆ ಅಲ್ಲ ನಿಮಗೆ ಅಲ್ಲ, ಪ್ರತಿಯೊಬ್ಬರಿಗೂ ನೀರು ಬೇಕು.
ಹಾ ಹಾ. ಆದ್ರೆ ಕಷ್ಟ ಕೇಳಕ್ ಯಾರು ಇಲ್ವಲ್ಲ, ಬರಲ್ಲಲ್ಲ ಇಲ್ಲಿ.
ಎಲ್ಲರೂ ಬರ್ತಾರೆ.
ಹ್ಮ್
ಹ್ಮ್ ಅದು ಹಿಂಗೆ ಮಾತಾಡ್ಬಿಟ್ಟು ಹೋಗ್ಬಿಡ್ತಾರೆ, ಪ್ರಯತ್ನ ಅಂತೂ ಮಾಡೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾ.
ಏನ್ ಮಾಡೋದು, ನೀರ್ ಬೇಕೇ ಬೇಕು, ಇವಾಗ ಬಂದ್ಬಿಟ್ಟಿದ್ಯಲ್ಲ.
ಲೈಕ್ ದುಡ್ಡು ಐನೂರು ಸಾವಿರ ಎರಡ್ ಸಾವಿರ ಮೂರ್ ಸಾವಿರ ಕೊಟ್ಟು ತಗೋತೀರಾ ನೀರು?
ಹಾ, ಅಷ್ಟು ಆಗಕ್ ಆಗಲ್ಲ ಸರ್. ಕಾಸು ಕೊಟ್ಟು ಇರೋರು ತಗೊಂತಾರೆ, ಇಲ್ದಿರೋರು ಕೂಲಿ ಕೆಲಸ ಮಾಡೋರು ಅವರೆಲ್ಲ ಎಲ್ಲಿ ಹೋಗ್ತಾರೆ?
ಹ್ಮ್ ನೀರ್ ಇಲ್ದಂಗ ಆಗ್ತಾ ಇದೆ ಇನ್ ಮುಂದೆ.
ಹಾಂ, ನೀರಿಲ್ಲ, ತುಂಬ ತೊಂದರೆ ಆಗಿದೆ. ನೀರು ನೀರುಗಳು ಬೇಕು.
ಹೌದು.
ಈ ಥರ ಆಗಿಬಿಟ್ರೆ ಜನಕ್ಕೆ ತುಂಬ ತೊಂದರೆ ಆಗುತ್ತೆ, ತುಂಬ ಕಷ್ಟ.
ಹ್ಮ್
ನೀರೇ ಮೇನ್ ಇರೋದು, ನೀರಿಲ್ಲ ಅಂದ್ರೆ ಹಾಂ, ನೀರೇ ಇಲ್ಲ.
ಅದ್ರಲ್ಲಿ ಮನೇಲಿ ಹೆಣ್ಮಕ್ಳಿಗಲ್ವಾ ತೊಂದ್ರೆ ನೀರಿಲ್ಲ ಅಂದ್ರೆ?
ಅದೇನೆ ಇವಾಗ ನೀರಿಲ್ಲದೆ ನಾವೇನು ಮಾಡೋಕ್ಕೂ ಆಗಲ್ಲ ಅಷ್ಟೇ.
ಹ್ಮ್
ಇವಾಗ ನೀರು ತಾನೇ ಬೇಕಾಗಿರೋದು ಮೇನು.
ಈ kaveri ನೀರ್ ಬೇರೆ ಪೂರ್ತಿ ಬಿಟ್ಬಿಟ್ರು.
kaveri ನೀರು ಇಲ್ಲಿ ಒಂದಿನ ಬಿಟ್ಟು ಒಂದಿನ ಡೈಲಿ ಬರ್ತಾ ಇಲ್ಲ, ಅದು ಸರಿಗೆ ಬರ್ತಾ ಇಲ್ಲ, ಸರಿಯಾಗಿ ನೀರೇ ಬರ್ತಾ ಇಲ್ಲ, ನೀರು ಇಲ್ಲ ಈ ಕಡೆ ಸೈಡು.
ಹಾ ಅಲ್ಲ ಎಲ್ಲ ಹಾ ಹಾ
ಸ್ವಲ್ಪ ಆದಷ್ಟು ಕುಡಿ ಜನಕ್ಕೆ ಕುಡಿಯೋಕ್ಕೆ ನೀರಿಗೆ ಅನುಕೂಲ ಮಾಡಿಕೊಡಿ ಅಷ್ಟೇ ಕೇಳೋದು.
ಆದ್ರೂ ಪಾಪ ನೀವು ನಗ್ನಗ್ತಾ ಇದ್ದೀರಾ
ಏನು ಮಾಡೋದು ಹಂಗಂತ ಅಳ್ ಅಳ್ಬೇಕಾ ಮತ್ತೆ?
ಅಲ್ವಾ? ಇನ್ನೇನ್ ಮಾಡೋದು?
ಹ್ಞೂ, ಯಾವುದು ಯಾವುದು ಈ ಕಡೆ ಯಾವುದು ರೆಸ್ಪಾನ್ಸ್ ಇಲ್ಲ.
ಹಾ
ಸ್ವಲ್ಪ ಯಾವುದು ನಮ್ಮ ಕಡೆ ಬಡವ್ರು ಅಂತ ಯಾರು ಈ ಕಡೆ ಬಂದು ನೋಡಲ್ಲ.
ಹಾ
ಅದಕ್ಕೆ ಬಡವ್ರಿಗೆಲ್ಲ ತುಂಬ ಇದು ಮಾಡ್ತಾ ಇದ್ದಾರೆ, ಸ್ವಲ್ಪ ಸಮಸ್ಯೆ ಆಗಿದೆ.
ನೀರಿಲ್ಲದೆ ಸಮಸ್ಯೆ ಆಗ್ತಾ ಇದೆ. ಮುಂದೆ ನೀರೇ ಇಲ್ದಂಗ ಆಯ್ತು ಅಂದ್ರೆ ಏನ್ ಮಾಡೋದು ಅವಾಗ? ಬರ್ಲೇ ಇಲ್ಲ ಅನ್ಕೊಳ್ಳಿ, ಎರಡ್ ದಿನಕ್ಕೆ ಒಂದಿನ ಬರ್ಲಿಲ್ಲ.
ಏನು ಹಾಂ, ಅವಾಗ ಏನು ಮಾಡೋಕ್ಕಾಗುತ್ತೆ ಹೇಳಿ ನೀವೇ, ನೀವುಗಳೇ ಹೇಳ್ಬೇಕೀಗ. ನಮಗೆ ಈ ಥರ ಬಡವ್ರಿಗೆ ನೀರಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ?
ಹಾ, ಟ್ಯಾಂಕರ್ ಹಾಕ್ಸ್ಕೋಬೇಕು ಅಂದ್ರೆ ಎಂಟ್ನೂರು ಸಾವಿರ ಎರಡ್ ಸಾವಿರ.
ಹ್ಞೂ, ನಾವು ಬಾಡಿಗೆ ಮನೆಯವರು ಟ್ಯಾಂಕರ್ ಎಲ್ಲಿ ಸಿಗುತ್ತೆ? ಅವ್ರು ಬಿಟ್ಟಾಗ ನಾವು ತಗೋಬೇಕು.
ಹ್ಮ್ ಹೌದು.
ಬಾಡಿಗೆ ಮನೆಯವ್ರು ಯಾರು ಟ್ಯಾಂಕ್ ಕಟ್ಕೋತಾರೆ? ಏನು ಸ್ವಂತ ಮನೇನ ಹೋಗ್ಲಿ ಅನ್ನೋಕ್ಕೆ.
ಸಿಗಲ್ಲ ಅಂತಂದ್ರೆ ಹಂಗಾರೆ ಸರ್ಕಾರಗಳೇನೋ ಮಾಡ್ಬೇಕು.
ಕುಡಿ ನೀರೇ ಸಿಕ್ಕಲ್ಲ ಫಸ್ಟು.
ಹಾ ಹಾ
ಫಿಲ್ಟ್ರ್ ನೀರು ವಾಟ್ರ್ ಟ್ಯಾಂಕಲ್ಲಿ ಎಲ್ಲ ಎಲ್ಲಿ ಸಿಕ್ಕಲ್ಲ.
ಹೌದು.
ಇಲ್ಲಿ ಒಂದಿನ ಬರುತ್ತೆ, ಒಂದಿನ ಬರಲ್ಲ. ಹೆಂಗೆ ಮಾಡೋದು ನಾವೆಲ್ಲ ಜೀವನ ಮಾಡೋದು ಹೆಂಗೆ?
ಅದೇ ಈಗ ಹೆಣ್ಮಕ್ಳಿಗೇನೆ ಬೆಳಿಗ್ಗೆ ಸಂಜೆವರೆಗೂ ಮನೆ ಕೆಲ್ಸಗಳಿಗೆ ನೀರ್ ಬೇಕು, ಕುಡಿಯಕ್ ನೀರ್ ಬೇಕು.
ಮನೆ ಕೆಲ್ಸಕ್ಕೆ ಹೋಗಿ ಬರ್ತೀವಿ, ಯಾವಾಗ ಬರುತ್ತೋ ಯಾವಾಗ ಬರಲ್ಲ ಅನ್ನೋ ಗೊತ್ತಾಗಲ್ಲ. ಅದು ಬಿಟ್ಬಿಟ್ಟು ಬರಬೇಕು. ಅಲ್ಲಿ ಇಷ್ಟು ತಗೊ ನಾವು ಹೋಗ್ತೀವಿ, ಸ್ವಲ್ಪ ನೀರು ಬರುತ್ತೆ ಮನ ಬಿಡೋದಿಲ್ಲ.
ಹ್ಮ್ ಅಲ್ಲ, ಈಗ ನಿಮ್ಗೆ ಯಾರಾದ್ರೂ ನೀವು ಇಲ್ಲಿ ಲೋಕಲ್ ಲೀಡರ್ಗಳು ವೋಟ್ ಹಾಕ್ತಾರೆ ಏನಾದ್ರು ಇವ್ರು ಸಪೋರ್ಟ್ ಮಾಡ್ತಾರಾ ಇಲ್ಲಿ ಕಾರ್ಪೊರೇಟರ್ಗಳು?
ಏನು ಮಾಡೋದಪ್ಪ? ನಾ ಯಾರ ಹತ್ರ ಹೋಗಿ ಹೇಳಲ್ಲ, ಕೇಳಲ್ಲ.
ಹ್ಮ್ ಇಲ್ಲ ಅಂದ್ರೆ ಏನ್ ಮಾಡ್ತೀರಿ? ಈಗ ನೀರೇ ಬರ್ಲಿಲ್ಲ ಅಂತ ಸ್ಥಿತಿಲಿ ಏನ್ ಮಾಡೋದು?
ಅಷ್ಟೇ. ನೀರು ಒಂದು ಬಿಂದಿಗೆ ಎಲ್ಲಿ ಅಲ್ಲಿ ತಗೊಂಡು ಇಲ್ಲಿ ತಗೊಂಡು ಬರೋಕ್ಕೂ ಆಗಲ್ಲ ನಮಗೆ.
ಹ್ಮ್
ಅದು ಈಗ ಫಸ್ಟೆಲ್ಲ ಟ್ಯಾಂಕಲ್ಲಿ ಬಂತು, ಆವಾಗ ಹೋಗಿ ಹತ್ತು ಬಿಂದಿಗೆ ಐದು ಬಿಂದಿಗೆ ತಗೋತೀವಿ. ಈಗ ಅದೂ ಇಲ್ಲ.
ಹ್ಮ್
ಒಂದು ವಾರ ಹತ್ತು ದಿನ ಆಯಿತು.
ಎಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳೋದು ನೀರು?
ಏನು ಮಾಡ್ತೀರ? ಮಾಡೋಕ್ಕಾಗಲ್ಲ, ನೀರು ಬೇಕೇ ಬೇಕು.
ಹಾ
ಹ್ಞೂ,
ಹೆಂಗೆ ಈಗ ನೀರಿಗೆ ಎಲ್ಲಾ ಕಡೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಏನ್ ಮನೇಲಿದ್ದ ತಾಯಂದ್ರಿಗೇನೆ ಕಷ್ಟ ನೀರಿಲ್ದಂದ್ರೆ.
ನೀರಿಗೆ ನೀರೇ ಬೇಕಿರೋದು ಮೇಯ್ನು. ಬಿಡಲೇ ಇಲ್ಲ ಅಂದಾಗ ನಮ್ಮ ಬಿಡಂಗೆ ಮಾಡ್ಕೋಬೇಕು, ಏನಾದರೂ ಇದು ಮಾಡಿಸ್ಬೇಕು.
ಆಯ್ತು, ಏನ್ ಐಡಿಯಾ, ಏನ್ ಮಾಡಿಸ್ಬೋದು ಅಂತ?
ಏನು ಮಾಡೋಕ್ಕಾಗ್ತೈತೆ ನಾರಾಯಣಮ್ಮ? ನೀರು ಬಿಟ್ಟೇ ಇಲ್ಲ ಅಂದರೆ ಏನು ಮಾಡಬೇಕು?
ಅಲ್ಲ ಸ್ವಾಮಿ, ನಾವು ಹೇಳೋದನ್ನ ಅವರು ಅರ್ಥ ಮಾಡ್ಕೊಂಡು ಅವರು ಯೋಚನೆ ಮಾಡಿ ನಮ್ಗೇನು ಉಪಕಾರ ಮಾಡಬೇಕೋ ಮಾಡ್ಬೇಕು ಅವ್ರೂ.
ಹ್ಮ್
ಹ್ಞೂ, ಹೇಳಿ ತಿಕ್ಕಕ್ಕೆ ಹಿಂಗೆ ಒರ್ಸ್ಕೊಂಡು ಹೋಗ್ಬಿಟ್ರೆ ನಾವು ಬದುಕೋದು ಹೆಂಗೆ?
ಬಡವ್ರ ಕಷ್ಟ ಅಲ್ವಾ ಇದು?
ಹಾಂ, ಅವರು ಅರ್ಥ ಮಾಡ್ಕೊಬೇಕು ಸ್ವಾಮಿ, ಅವರು ಅರ್ಥ ಮಾಡ್ಕೊಬೇಕು, ಯೋಚನೆ ಮಾಡಬೇಕು, ಏನು ಉಪಕಾರ ಮಾಡಬೇಕು ನಾವು ಮಾಡೋಣ ಅಂತ ತಿಳ್ಕೊಬೇಕು ಅವ್ರೂ.
ಹ್ಮ್ ಹ್ಮ್
ರಾಜಕೀಯ ಈ ಪ್ರಪಂಚಕ್ಕೆ ರಾಜರಾಗಿರೋರು ಅರ್ಥ ಮಾಡ್ಕೊಬೇಕು ಅದನ್ನು.
ಇನ್ನೇನು ಮಾಡೋದು? ಆ ಆ ನೀರು ಮೋಟ್ರ್ ಕೇಳಿದ್ರೆ ವಿಪರೀತ ಬೆಲೆ ಹೇಳ್ತಾರೆ. ಆ ಬೆಲೆನ ಇನ್ನು ಎಷ್ಟೇ ಆಗಲಿ ಇನ್ನು ಕುಡಿಯೋಕೆ ಬೇಕೇ ಬೇಕಲ್ಲ, ಇನ್ನು ತಕಂಡು ತಕಡೇಬೇಕು ನಾವು.